31 ಜಿಲ್ಲೆಗಳಲ್ಲಿ ಸಂಚರಿಸಿ ಸಮುದಾಯವನ್ನು ಸಂಘಟಿಸಿ ಒಗ್ಗೂಡಿಸಿ ಛಲವಾದಿ ಮಹಾಸಭಾವನ್ನ ಗಟ್ಟಿಯಾಗಿ ಸಂಘಟನೆ ಕಟ್ಟುತ್ತೇನೆ. ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷೆ ಶ್ರೀಮತಿ ವಾಣಿ ಕೆ ಶಿವರಾಮ್ ಅವರ ವಿಶ್ವಾಸದ ಮಾತುಗಳಿವು. ಹೌದು, ಆಲೂರು ಪಟ್ಟಣದ ಹೊರವಲಯದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಾಣಿ ಕೆ ಶಿವರಾಮ್ ಅವರು, ಬೆಂಗಳೂರಿನಲ್ಲಿ 2 ಎಕರೆ ಜಾಗದಲ್ಲಿ ಸುಸಜ್ಜಿತವಾದ ಛಲವಾದಿ ಕಲ್ಯಾಣ ಮಂಟಪ ಕಟ್ಟಬೇಕೆಂಬುದು ಕೆ ಶಿವರಾಮ್ ಅವರ ಬಹುದೊಡ್ಡ ಕನಸಾಗಿತ್ತು. ಇನ್ನು ಕೆ ಶಿವರಾಮ್ ಅವರು ಛಲವಾದಿ ಸಂಘಟನೆಯನ್ನ ದೊಡ್ಡ ಮಟ್ಟದಲ್ಲಿ ಕಟ್ಟಿ ನಮ್ಮ ಸಮುದಾಯವನ್ನು ಒಗ್ಗೂಡಿಸಿ ಬಹಳ ಎತ್ತರಕ್ಕೆ ಬೆಳೆಸಬೇಕೆಂಬ ಮಹತ್ವಾಕಾಂಕ್ಷೆ ಇಟ್ಟುಕೊಂಡಿದ್ರು. ಆದರೆ ಅವರು ವಿಧಿವಶರಾದ ಕಾರಣ ಛಲವಾದಿ ಮಹಾಸಭಾದ ಕಲ್ಯಾಣ ಮಂಟಪ ಕಟ್ಟುವ ಕನಸು ಹಗಲು ನನಸಾಗಿದೆ. ಬೆಂಗಳೂರಿನಲ್ಲಿ ಛಲವಾದಿ ಮಹಾಸಭಾ ಭವನದ ಕಾಮಗಾರಿಯು 2 ವರ್ಷದಿಂದ ಸ್ಥಗಿತಗೊಂಡಿತ್ತು. ನಾವು ಈ ಬಗ್ಗೆ ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪ ಹಾಗೂ ಪ್ರಿಯಾಂಕ ಖರ್ಗೆ ಅವರನ್ನ ಭೇಟಿ ಮಾಡಿ ಈ ಬಗ್ಗೆ ಚರ್ಚಿಸಿದಾಗ ಸರ್ಕಾರದಿಂದ ಅನುದಾನ ಒದಗಿಸಿ ಶೀಘ್ರದಲ್ಲೇ ಭವನದ ಕಾಮಗಾರಿ ಕೆಲಸ ಮುಗಿಸಿಕೊಡುವುದಾಗಿ ಭರವಸೆ ನೀಡಿದ್ದಾರೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ಉಪಾಧ್ಯಕ್ಷ ಬಸವರಾಜು ಅವರು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಆಲೂರು ಹಾಸನ ಜಿಲ್ಲೆಯಲ್ಲಿ ಮೊದಲು ನಾವೆಲ್ಲ ಏನು ರಾಜ್ಯಾದ್ಯಂತ ನಾವೇನು ನಮ್ಮ ಪ್ರತಿ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕಾರಿ ಸಮಿತಿ ಸಭೆನ ನಾವು ತೀರ್ಮಾನ ಮಾಡಲು ತೀರ್ಮಾನಿಸಿದ್ವಿ. ಇವತ್ತು ಮೊದಲ ಬಾರಿಗೆ ಹಾಸನ ಜಿಲ್ಲೆಯಲ್ಲಿ ಕಾರ್ಯಕ್ರಮನ ಇವತ್ತು ಮೊದಲ ಬಾರಿಗೆ ನಾವು ಶುರು ಮಾಡಿದ್ವಿ. ಅದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಮತ್ತು ಬೆಂಗಳೂರಿನಲ್ಲಿ 2 ಎಕರೆ ಜಾಗದಲ್ಲಿ ನಮ್ಮ ಛಲವಾದಿ ಮಹಾಸಭಾನ ಕಲ್ಯಾಣ ಮಂಟಪನ ನಿರ್ಮಾಣ ಮಾಡಬೇಕಾಗಿತ್ತು. ಅದು 2 ವರ್ಷದಿಂದ ಸ್ಥಗಿತಗೊಂಡಿದೆ. ಆ ಕಾಮಗಾರಿನ ನಾವು ಮುಂದುವರಿಸ್ಕೊಂಡು ಹೋಗಬೇಕು, ಅದೇನು ಸ್ಥಗಿತವಾಗಿದೆ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಮಾನ್ಯ ಸಚಿವರಾದಂಥ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಾನ್ಯ ಮಹದೇವಪ್ಪ ಸಾಹೇಬ್ರ ಹತ್ರ ನಾವೆಲ್ಲರೂ ಹೋಗಿ ಭೇಟಿ ಮಾಡಿ ಅವ್ರ ಹತ್ರ ನಮ್ಮ ಮನವಿಯನ್ನು ನಾವು ಅವರ ಮುಂದಿಟ್ಟಿದ್ದೀವಿ. ಅವರು ನಮಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ಅನುದಾನವನ್ನು ಬಿಡುಗಡೆ ಮಾಡಿ ಆ ಕಲ್ಯಾಣ ಭವನವನ್ನು ನಾನು ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂತ ನಮ್ಗೆಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ.
ಆಲೂರು ತಾಲೂಕು ಹಾಸನ ಜಿಲ್ಲೆಯಲ್ಲಿ ಸಂವಿಧಾನ ಬಳಗದ ವಿಚಾರವಾಗಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಭಾಳ ಖುಷಿಯಾಗುತ್ತೆ ನಮಗೆ. ಈ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ಛಲವಾದಿ ಮಹಾಸಭಾದ ಎಲ್ಲ ನಿರ್ದೇಶಕರು, ಪದಾಧಿಕಾರಿಗಳು ಬಂದಿದ್ದೀವಿ. ನಮ್ಮ ಆಸೆ ಇಷ್ಟೇ, ಬರೀ ಹಾಸನ ಆಲೂರಲ್ಲಿ ಆಗ್ತಕ್ಕಂತೆ ಅಂತಲ್ಲ, ಇಡೀ ರಾಜ್ಯದಲ್ಲೇ ಆಗಬೇಕು ಅಂತ. ಅದು ನಮ್ಮ ಕನಸಲ್ಲ, ನಮ್ಮ ಕೆ ಶಿವರಾಮ್ ಸಾಹೇಬ್ರ ಒಂದು ಕನಸು. ಜೊತೆಗೆ ನಮಗಾದ್ರೂ ಒಂದು ಎಲ್ಲೋ ಒಂದು ನೋವಿದೆ. ಅದೇನಪ್ಪ ಅಂದರೆ, ನಾವು ಅಂಬೇಡ್ಕರ್ ಭವನದಲ್ಲೆಲ್ಲ ಕಾರ್ಯಕ್ರಮ ಮಾಡಬೇಕಾಗಿರೋದು, ನಾವು ಮಾಡಬೇಕಾಗಿರೋದು ನಿಜವಾಗಿ ಛಲವಾದಿ ಭವನ ಅಂತ. ಆ ಛಲವಾದಿ ಭವನ ಈಗಾಗಲೇ ಒಂದು 4-5 ಜಿಲ್ಲೆನಲ್ಲಿ ನಮ್ಮ ಸಾಹೇಬ್ರು ಕೆ ಶಿವರಾಮ್ ಅವರು ಹುಟ್ಟಾಕ್ ಹೋಗಿದ್ದಾರೆ. ಅದು ಅರ್ಧದಲ್ಲಿ ನಿಂತಿದೆ. ನಾವಾದರೂ ಕೇಳ್ತಕ್ಕಂಥದ್ದು ನಮ್ಮ ಸರ್ಕಾರಗಳನ್ನ ಇಷ್ಟೇ, ಬೇರೆ ನೀವು ಮಠಮಾನ್ಯಗಳಿಗೆ ಸಾವಿರಾರು ಕೋಟಿ ಕೊಡ್ತೀರಿ, ನಮ್ಮ ಜನಾಂಗದ ಒಂದು ನಮ್ಮ ಒಂದು ಸಮುದಾಯ ಭವನಗಳಿಗೆ, ಛಲವಾದಿ ಭವನಗಳಿಗೆ ಯಾಕೆ ನೀವು ಕೊಡಕ್ಕೆ ಮೀನಮೇಷ ಎಣಿಸ್ತಾ ಇದ್ದೀರಿ?
ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಏನಿವತ್ತು ಹಾಸನ ಜಿಲ್ಲೆಯ ಆಲೂರು ತಾಲೂಕಿನಲ್ಲಿ ಒಂದು ಬೃಹತ್ಕಾರವಾದ ಸ್ವರ ಸಂಜೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಆ ಆಯೋಜನೆಗೆ ಛಲವಾದಿ ಮಹಾಸಭಾದಿಂದ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ಶ್ರೀಮತಿ ವಾಣಿ ಕೆ ಶಿವರಾಮರವರ ಜೊತೆ ಎಲ್ಲ ರಾಜ್ಯ ಕಾರ್ಯಕಾರಿಣಿ ನಿರ್ದೇಶಕರು ಈ ಜಿಲ್ಲೆಯಲ್ಲೇ ಬಂದು ಮಾಸಿಕ ಸಭೆಯನ್ನು ಮಾಡುವಂಥ ತೀರ್ಮಾನವನ್ನು ನಮ್ಮ ಸ್ಟೇಟ್ ಬಾಡಿಯಲ್ಲಿ ತಗೊಂಡಿದ್ದೇವೆ. ಅದೇ ರೀತಿಯಾಗಿ ಏನು 31 ಜಿಲ್ಲೆಗಳಲ್ಲಿ ಛಲವಾದಿ ಮಹಾಸಭಾವನ್ನು ಕಟ್ಟುವ ನಿರ್ಧಾರವನ್ನು ಮಾಡಿದ್ದೇವೆ. ಹಾಗೆ ಮುಂದಿನ ಪ್ರತಿ ತಿಂಗಳು ಮಾಸಿಕ ಸಭೆಯು ಪ್ರತಿಯೊಂದು ಜಿಲ್ಲೆಯಲ್ಲೂ ನಾವು ಸಂಘಟನೆ ಮಾಡಿ ನಮ್ಮ ಬಂಧು.